ಎಸ್, ರಾಜ್ಯ ರಾಜಕಾರಣದಲ್ಲಿ ಹಾಗೂ ಕಾಂಗ್ರೆಸ್ ಪಡೆಯಲ್ಲಿ ಕಾಣ್ತಾ ಇರುವಂಥದ್ದು ಸಾಕಷ್ಟು, ಅಂದರೆ ಏನು ಪವರ್ ಶೇರಿಂಗ್ ಆಗತ್ತಾ ಅಂತ. ಸೊ ಇದಕ್ಕೆ ಸಿಎಂ ಕುರ್ಚಿ ಕನಸು ಕಾಣ್ತಾ ಇರುವಂಥ DK ಶಿವಕುಮಾರ್ಗೆ ಸಂದೇಶವನ್ನು ರವಾನಿಸಲಾಯ್ತಾ ಅಂತ. ಕನಕಪುರ ಬಂಡೆಗೆ ಸವಾಲುಗಳ ಮೇಲೆ ಸವಾಲು ಎದುರಾಗ್ತಾ ಇದೆ. ಆದರೆ ಈ ಸವಾಲು ಹಾಕಿರೋದು ಯಾರು ಅಂತಂದರೆ ಸಾಹುಕಾರ್. ಯಾಕೆಂದ್ರೆ ಈಗಾಗಲೇ high command ನಾಯಕರು ಹಾಗೆಲ್ಲ ಆಗೋದಕ್ಕೆ ಬಿಡಲ್ಲ. ಕನಕಪುರ ಬಂಡೆಗೆ ಸವಾಲು ಹಾಕಿದ್ರ ಸಾಹುಕಾರ್, ಕ್ರಾಂತಿ ಆಗೋದಕ್ಕೆ high command ಬಿಡಬೇಕಲ್ವೇನ್ರಿ? ಏಕನಾಥ್ ಶಿಂದೆ ಒಬ್ಬರೇ, ಪವಾರ್ ಕೂಡ ಒಬ್ಬರೇ. ಇದು ಮಹಾರಾಷ್ಟ್ರದಲ್ಲಿ ಆಗಿರುವಂಥ ಬೆಳವಣಿಗೆ. ಅದನ್ನು ಇಲ್ಲಿ ಎಕ್ಸಾಂಪಲೈಸ್ ಮಾಡಿದ್ದಾರೆ ಅನಿಸುತ್ತೆ. ಇನ್ನೊಬ್ಬ ಏಕನಾಥ್ ಶಿಂದೆ, ಪವಾರ್ ಹುಟ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ, ಸಚಿನ್ ಪೈಲಟ್ ಕೂಡ ಆಗಲ್ಲ ಅನ್ಸುತ್ತೆ ಮೋಸ್ಟ್ಲಿ. november kranti ಏನಾಗಲ್ಲ ಅಂತ satish jarkiholi ಉದ್ವೇಗಕ್ಕೆ ಅಥವಾ ಆ ಒಂದು ಹೋರಾಟಕ್ಕೆ ತಣ್ಣೀರು ಎರಚಿದ್ದಾರಾ ಅಂತ. ಇನ್ನೂ 20-30 ದಿನ ಇದೆ ನವೆಂಬರ್ಗೆ, ಏನಾಗುತ್ತೆ ನೋಡೋಣ.